ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಜಸ್ಟ್ ನನ್ನ ಮನೆಯಿಂದ ತಾತರ ಮನೆಗೆ ಹೋಗ್ತಾ ಇದ್ದೆ. ಹಂಗಾಗಿ ಕಾರಲ್ಲಿ ಅದಕ್ಕೋಸ್ಕರ ವಿಡಿಯೋ ಮಾಡೋಣ, ಕಾಡಲ್ಲಿ ಕಾಡನ್ನು ನೋಡಿ ತೋರಿಸೋಣ ಅಂತೇಳಿ ಜಸ್ಟ್ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ಆ ಥರ ಏನಿಲ್ಲ, ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ, ಸುಮಾರು ದಿನ ಆಯಿತು, ಹಂಗೆ ಇಟ್ಕೊಂಡಿದ್ದೆ, 2-3 ದಿನ ಆಯಿತು. ಅದಕ್ಕಾಗಿ ಇವತ್ತು ಅಪ್ಲೋಡ್ ಮಾಡೋಣ ಅನಿಸ್ತು. ವಿಡಿಯೋದು ಪ್ರತಿ ಏನಿಲ್ಲ, ಊರಿಂದ ನಮ್ಮ ಇಲ್ಲಿ ಮನೆಯಿಂದ ನಮ್ಮ ತಾತನ ಮನೆಗೆ ಹೋಗ್ತಾ ಇದ್ನಲ್ವಾ, ಹಾಗಾಗಿ ಹೋಗ್ತಾ ಇದ್ದಾಗ ಆ ಕಡೆ ಕಾಡು ಪ್ರತಿಯೊಂದು ನಮ್ಮ ಸೈಡಲ್ಲೇ ಕಾಡು ಜಾಸ್ತಿ. ಹಂಗಾಗಿ ಅದರಿಂದ ಒಂದು ವಿಡಿಯೋ ಮಾಡಿದ್ದೀನಿ. ಜಸ್ಟ್ ನೋಡಿ ಹೇಗಿದೆ, ಚೆನ್ನಾಗಿದೆ ಏನು ಅಂತ. ನಿಮ್ಮ ಒಂದು ಒಳ್ಳೆಯ ಒಂದು ಕಮೆಂಟ್ಸು ಏನಿರುತ್ತೋ ಅದನ್ನು ನೋಡಿ ನಾನು ಮುಂದೆ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನನ್ನಿಂದ ಒಂದು ಒಳ್ಳೆಯ ಒಪಿನಿಯನ್ ಏನಂದರೆ, ಕಾಡನ್ನು ಉಳಿಸಿ ಕಾಡನ್ನು ಬೆಳೆಸಿ. ಮರ ಗಿಡಗಳಿಂದ ಒಂದು ಇದು ಮಳೆ ಎಲ್ಲ ಚೆನ್ನಾಗಾಗುತ್ತೆ. ಆದಷ್ಟು ಕಾಡನ್ನು ಉಳಿಸೋದು ಪ್ರಯತ್ನ ಪಡಿ. ಆದಷ್ಟು ಮಳೆ ಬೆಳೆ ಎಲ್ಲ ಚೆನ್ನಾಗಾಗೋದೆ ಇದರಿಂದ, ಕಾಡಿಂದ. ಓಕೆನಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಹೊಸ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಓಕೆನಾ? ನಾನು ಕೇಳ್ತಾರೆ ಏನಂದರೆ ಹೊಸ ಚಾನಲ್ ಸಪೋರ್ಟ್ ಮಾಡಬೇಕು, ಹಂಗಾದರೆ ವೀಡಿಯೋ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ ಒಂದು.